ಸಿದ್ದರಾಮಯ್ಯ ಧರ್ಮ ಒಡೆಯೋ ಕೆಲಸ ಮಾಡ್ತಿದ್ದಾರೆ. ಕ್ರಿಶ್ಚಿಯನ್ ಅನ್ನುವಂತಹದ್ದನ್ನ ಜಾತಿಗಳಿಗೆ ಸೇರಿಸಿ ಈಗ ಧರ್ಮ ಒಡೆಯೋ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು ಅಶೋಕ್ ಆರೋಪ ಮಾಡಿದ್ದಾರೆ sir.
Caste and tribal in southern India, Edgar Thurston ಅನ್ನೋರು ಆಂಥ್ರಪಲಾಜಿಕಲ್ ಸ್ಟಡೀಸ್, ಸೋಷಿಯಲ್ ಸ್ಟಡೀಸ್ ಮಾಡಿ ಯಾವ್ಯಾವ ಕ್ಯಾಸ್ಟ್ಗಳು ಹೇಗೆ ಹೇಗಿದ್ದಾವೆ ಅದ್ರ ಹಿನ್ನೆಲೆ ಅಂತ ಹೇಳಿದ್ದಾರೆ. ಎಡ್ಗರ್ ಥರ್ಸ್ಟನ್ 1931 ಮೈಸೂರು ಗೆಜೆಟಲ್ಲಿದೆ. 1931 ಮೆಡ್ರಾಸ್ ಗೆಜೆಟಲ್ಲಿ ಕ್ಯಾಸ್ಟ್ಗಳಿದ್ದಾವೆ. ಹೊಸ ಕ್ಯಾಸ್ಟ್ಗಳನ್ನ ಉತ್ಪಾದನೆ ಮಾಡೋಕ್ಕಾಗಲ್ಲ, ಇರೋ ಕ್ಯಾಸ್ಟ್ಗಳೇ. ಅಲ್ಲಿ ಸಿದ್ದರಾಮಯ್ಯ ಧರ್ಮ ಒಡೆಯ ಪ್ರಶ್ನೆ ಎಲ್ಲಿ ಬಂತು? ಧರ್ಮ ಒಡೆಯ ಪ್ರಶ್ನೆ ಬರೋದೇ ಇಲ್ಲ. ಯಾರ್ಯಾರು ಯಾವ್ಯಾವ ಧರ್ಮ follow ಮಾಡಬೇಕು ಅಂತಾರೆ ಅವ್ರಿಗೆ ಸಂವಿಧಾನದಲ್ಲಿ ಮುಕ್ತವಾದಂಥ ಅವಕಾಶ ಕೊಟ್ಟಿದ್ದಾರೆ.
ಇಲ್ಲ, ನಾಸ್ತಿಕ ಅನ್ನುವಂಥ ಒಂದು ಧರ್ಮ, ನಾಸ್ತಿಕ ಅನ್ನೋದೊಂದು ಧರ್ಮ ಸೇರಿಸಿದ್ದೀರಾ, ಕಾಲಂ ಸೇರಿಸಿದ್ದೀರಾ ಸರ್.
ಯಾರು?
ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಮಾಡಿದ್ದಾರೆ.
ಜನರು ಕಾಲ ಕಾಲದಲ್ಲಿ ಅವ್ರಿಗೆ ಇಷ್ಟ ಇರತಕ್ಕಂಥ ಧರ್ಮಕ್ಕೆ ಹೋಗೋದಕ್ಕೆ ಮುಕ್ತವಾದಂಥ ಅವಕಾಶನ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಸ್ವಯಂ ಪ್ರೇರಿತರಾಗಿ ಯಾರದೇ ಒತ್ತಡ ಬಲವಂತ ಇಲ್ಲದೇ ನಾವಿಲ್ಲಿರೋರ್ಗೆ ಯಾರಿಗೂ ಬೇರೆ ಏನಾದ್ರು ಧರ್ಮಕ್ಕೆ ಹೋಗಬೇಕು ಅಂತ ಅನ್ನಿಸಿದ್ರೆ we are free to take decision to become citizen of any religion. Nobody can prevent, because ಸಂವಿಧಾನನೇ ಅವಕಾಶ ಕೊಟ್ಟಿದ್ದಾರೆ. ಅದಷ್ಟೇ CM ಹೇಳಿರೋದು. ಅದನ್ನು ಬಿಟ್ಟು ಇನ್ನೇನು ಹೇಳಿಲ್ವಲ್ಲ.
ಅಲ್ಲ, ಈಗ ಆ ಥರ ಇರೋರ್ನ ಕ್ರಿಶ್ಚಿಯನ್ಗೆ ಸೇರಿಸಿ, ಅದರಲ್ಲಿ ಜಾತಿನೂ ಸೇರಿಸ್ತೀರಿ, ಕ್ರಿಶ್ಚಿಯನ್ನು ಸೇರಿಸಿ, ಎರಡನ್ನೂ ಮರ್ಜ್ ಮಾಡಿ ಏನಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಾ? ಆ ಆಪ್ಷನ್ ಯಾಕೆ ಕೊಟ್ಟಿದ್ದೀರಿ? ಒಂದು ಕ್ರಿಶ್ಚಿಯನ್ಗೆ ಬಿಟ್ಬಿಡಿ ಅಂತ.
ಇಲ್ಲ,
ಈಗ CM ಹೇಳಿದ್ದು ಕಾಲಮಲ್ಲೂ ಇರಬೇಕಲ್ಲ, ಅದೇ ಥರ.
ಇಲ್ಲಿದ್ದರು ಇವರು ಅಲ್ಲಿಗೆ ಹೋಗಿದ್ದಾರೆ ಅಂತ ಅಷ್ಟೇ. ಅದು ಅಲ್ಟಿಮೇಟ್ಲಿ ಇದು ಸೋಷಿಯೋ ಎಜುಕೇಷನಲ್ ಸರ್ವೆ. ಯಾವ ಧರ್ಮ ಇದೆಯೋ ಯಾವ ಜಾತಿ ಇದೆಯೋ, ಈ ಕ್ಯಾಸ್ಟ್ ಸೆನ್ಸಸ್ ಯಾಕಾಗ್ತದೆ? It's a socio educational survey. ಇಲ್ಲಿ ಗೊಂದಲ ಏನಿದೆ? Where is the confusion? ಧರ್ಮ ಒಡೆ ಪ್ರಶ್ನೆ ಎಲ್ಲಿದೆ? ಇರೋ ಧರ್ಮಕ್ಕೆ ಜನ ಅವ್ರು ಬಯಸಿದಾಗ ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ, ಅದು ಅವ್ರ ವಿಷಯ. ಯಾರು ಬಲವಂತ ಮಾಡಬಾರ್ದು, ಹಿಂಸೆ ಕೊಡಬಾರ್ದು, ಒತ್ತಡ ಹಾಕ್ಬಾರ್ದು. ಅದು ಕಾನ್ಸ್ಟಿಟ್ಯೂಷನಲ್ಲಿ ಅವಕಾಶ ಇಲ್ಲ. ಯಾವ ಜನ ಯಾರಿಗೆ ನಾವು ಇಂಥ ಧರ್ಮದಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿಲ್ವಾ, ನಾನು ಹಿಂದೂವಾಗಿ ಹುಟ್ಟೋ ಅಧಿಕಾರ ನನ್ನ ಕೈಲಿರಲಿಲ್ಲ, ಹಿಂದೂವಾಗಿ ಹುಟ್ಟುಬಿಟ್ಟೆ, ಸಾಯುವಾಗ ಮಾತ್ರ ಹಿಂದೂವಾಗಿ ನಾನು ಸಾಯಲಾರೆ ಅಂತ ಹೇಳಿದೆ. ಅವರ ಅಭಿಪ್ರಾಯ ಆ ಸಂದರ್ಭದಲ್ಲಿ ಅಲ್ಲಿ ಅವರು ಅನ್ನಿಸುವಂಥ ನೋವು ಕಷ್ಟಗಳೇನೇನಿತ್ತು ಅದನ್ನು ಅಭಿವ್ಯಕ್ತಗೊಳಿಸಿದ್ದಾರೆ. ಸ್ವತಃ ಆ ಥರದ್ದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್.
ಅವ್ರಿಗೆ ಆ ಥರ ಇರಬೇಕಾದ್ರೆ ಈ ಥರ ಸೋಷಿಯಲ್ ಆಗಿ ತುಳಿತಕ್ಕೆ, ಶೋಷಣೆಗೆ, ದಬ್ಬಾಳಿಕೆಗೆ ಮತ್ತು ಮಾನವ ಹಕ್ಕುಗಳಿಗೆ ಉಲ್ಲಂಘನೆ ಆದಂಥ ಜನರು ಅವರು ಇಲ್ಲಿ ನಾವು ಸುರಕ್ಷಿತ ಇಲ್ಲ, ಸಮಾನತೆ ಇಲ್ಲ, ಪ್ರೀತಿ ಇಲ್ಲ, ಸೌಹಾರ್ದತೆ ಅಂದರೆ ಬೇರೆ ಕಡೆಗೆ ಹೋಗ್ಬೋದು. That's what the constitution says. ಅದು ಕಾನ್ಸ್ಟಿಟ್ಯೂಷನ್ ಅದು ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಕುರುಬ.